ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳೇ, ಈ ವೃದ್ಧೆ ಅಜ್ಜಿಗೂ ಆಶ್ರಯ ನೀಡಿ. ಹಾದಿ ಬೀದಿಯ ರಸ್ತೆಯೇ ಅಜ್ಜಿಯ ಗೃಹವಾಸವಾಗಿದೆ. ನಗರದ ಚಂದ್ರಮೌಳೇಶ್ವರ ವೃತ್ತದ ಸಮೀಪವಿರುವ ಸಂತೋಷಿ ಫಂಕ್ಷನ್ ಹಾಲ್ ಹಾಗೂ ವಿಶಾಲ್ ಮಾರ್ಟ್ ಹತ್ತಿರವಿರುವ ಮುಖ್ಯದ್ವಾರದ ಪಿಲ್ಲರ್ರೇ ಅಜ್ಜಿಯ ವಾಸಸ್ಥಾನವಾಗಿದೆ. ತಿಮಲಮ್ಮ ಎಂಬ ಮುಪ್ಪಾದ ಅಜ್ಜಿಯು ಅದೆಷ್ಟೋ ತಿಂಗಳುಗಳಿಂದ ಹಾದಿ ಬೀದಿಯಲ್ಲಿ ವಾಸಿಸುತ್ತಿದ್ದು, ಅಜ್ಜಿಯು ತನ್ನ ಹೊಟ್ಟೆಪಾಡಿಗೋಸ್ಕರ ಭಿಕ್ಷಾಟನೆ ಮಾಡುತ್ತಾ ಅತ್ತಿಂದಿತ್ತ ಓಡಾಡಲು ಸಹಿತ ಕಾಲುಗಳು ನಿರ್ಗತಿಕವಾಗಿವೆ. ಎಡಗಾಲಿಗೆ ಬಲ ಬಲವಾದ ಗಾಯವಾಗಿ ನರಳಾಡುತ್ತಿದ್ದು, ಅಜ್ಜಿಯು ಕಾಟನ್ ಡಬ್ಬಗಳ ರಟ್ಟಗಳನ್ನು ಒಂದರಿಂದ ಮತ್ತೊಂದರಂತೆ ಬ- ಬದಲಾಯಿಸುತ್ತಾ ತನ್ನ ಆಸನದ ಕೆಳಗೆ ಹಾಕಿಕೊಳ್ಳುತ್ತಾ ಮುಂದೆ ಸಾಗುತ್ತಾ ಸಾಗಬೇಕಾಗುತ್ತದೆ. ಮನುಷ್ಯರಾದ ಮೇಲೆ ನಿತ್ಯದ ಕರ್ಮಗಳಾದ ಶೌಚಾಲಯ ಇವಕ್ಕೆಲ್ಲ ಹೋಗಲೇಬೇಕು. ಆದರೆ ಅವುಗಳನ್ನೆಲ್ಲ ಈ ಅಜ್ಜು ಹೇಗೆ ನಿರ್ವಹಿಸ್ತಾಳೋ ಆ ಭಗವಂತನಿಗೇನೆ ಗೊತ್ತು. ಆದ ಕಾರಣ ದಯವಿಟ್ಟು ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ಅಥವಾ ಯಾರಾದರೂ ಸಂಘ ಸಂಸ್ಥೆಗಳ ಮಹಾದಾನಿಗಳು ಈ ಅಜ್ಜಿಗೆ ವೃದ್ಧಾಶ್ರಮಕ್ಕೆ ಸೇರಿಸಿ ಈಕೆಗೆ ಮುಂದೆ ಸಾಗಲು ಚಕ್ರಚಾಲಿತ ಗಾಡಿಯನ್ನಾದರೂ ನೀಡಿ ಅಜ್ಜಿ ಜೀವನಕ್ಕೆ ಆಸರೆ ಮಾಡಿಕೊಡಿ ಎಂಬುದು PRAJAA KOOGU ವಾಹಿನಿಯ ಕಳಕಳಿಯಾಗಿದೆ.
ಮನೆಯಲ್ಲಿ ಐತೆ ಮನೆ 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 ಇಲ್ಲ. ನಿಮ್ಮವ್ರು ಯಾರಿಲ್ಲ?
Tyre road tyre road.
ಹಾಂ.
Tyre road.
ಹ್ಞೂ, ಇಲ್ಲೇ ಇರ್ತಿ ಏನು ದಿನ ನೀನು? ನಿನ್ನ ಹೆಸರು?
ತಿಮಲಮ್ಮ.